ರೈತ ರೈತ ರೈತ, ಅನ್ನ ಕೊಡುವ ದಾತ.
ನಾನು ಒಬ್ಬ ಸಾವಯವ ರೈತ.
ನಮ್ಮ ವಿಜಯಪುರ ನಮ್ಮ ಹೆಮ್ಮೆ, ಹೆಣ್ಣು ಹೊಣ್ಣು ಮಣ್ಣು.
ಮಣ್ಣನ್ನ ಅತ್ಯಂತ ಪ್ರೀತಿ ಮಾಡಬೇಕು, ಮಣ್ಣನ್ನ ನೆಚ್ಕೋಬೇಕು, ಮಣ್ಣಿನ ಜೊತೆನ ನಾವು ಬದುಕಬೇಕು, ಮಣ್ಣಿನ ಜೊತೆನೆ ಬಾಳಬೇಕು.
ಈ ಮಣ್ಣನ್ನ ಪ್ರೀತಿಸಿ ಈ ನೈಸರ್ಗಿಕ ಕೃಷಿ ಒಳಗ ಒಂದು ಅದ್ಭುತ ಸಾಧನೆಯನ್ನು ಅವ್ರು ಮಾಡ್ಯಾರ.
ಅಂದ್ರ ರೈತಗೆ ಕಂಟಿನ್ಯೂಸ್ ಆಗಿ ಆದಾಯ ಬರ್ಲಿ ಅಂತ ತಕ್ಷಣ ಉದ್ದೇಶ. ನಮಸ್ಕಾರ, ನಾನು ಸಂಗಮೇಶ್ ವಿಜಯಪುರ ಅಂತೇಳಿ, ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕು ಮುಳವಾಡ ಗ್ರಾಮ. ಆ ಮಣ್ಣಿಗೆ ವಾತಾವರಣದೊಳಗಿದ್ದಂತ ನೀರನ್ನ ತಗೊಳ್ತಕ್ಕಂತ ಶಕ್ತಿ ಇರ್ತೈತಿ. ಒಂದ್ ತಿಂಗಳದಾಗ ಹಣ್ಣು ಆಗ್ತಾವ್ರಿ.
ಹೌದು.
ಅದಕ್ಕೆ ಇದೇ ಉದಾಹರಣೆ. ಇದು 1 ಎಕರೆ ಐತಿ ಸರ್. 550 ಇವು ಮಹಾಗನಿ ಅದಾವ ಸರ್. ಬಳ್ಳಿ ಗಿಡಗಳನ್ನ ಏರಿ ನನ್ಗೆ ಕಾಳು ಮೆಣಸು ಕೊಡ್ತದ್ರಿ. ಮಿನಿಮಮ್ ಕಾಳು ಮೆಣಸು 900 1000 ರೂಪಾಯಿ 1 ಕೆಜಿ ಅದ್ರಿ. ತಳಗ ಮೀನುಗಳಿಗೆ ಸಾಕಷ್ಟು ಬಿಸಿಲು ಬೇಕಾಗತ್ತೆ. ನಿಮಗಿದ್ದಂತ ಭೂಮಿಯೊಳಗ ಅಲ್ಪ ಸ್ವಲ್ಪ ಪ್ರಮಾಣದ ಭೂಮಿ ಆಗಿರ್ಬೋದು, ಅಷ್ಟೇ ಭೂಮಿಯೊಳಗ ನೀವು ಈ ರೀತಿ ಸಮಗ್ರ ಕೃಷಿ ಪದ್ಧತಿಗಳನ್ನ ಅಳವಡಿಸಿಕೊಂಡು ಅತ್ಯಂತ ಒಳ್ಳೆಯ ಜೀವನವನ್ನ ಸಾಗಿಸಬಹುದು.